ಹೆಸರು ಹೇಳಿ.
ಸರ್, ನನ್ನ ಹೆಸರು ನಂದಕುಮಾರ್ ಅಂತ.
ಹಾಂ,
ಈ ಔಷಧಿ ರೆಡಿ ಮಾಡೋರು ಮುತ್ತುಕೃಷ್ಣನ್ ದಿಂಡುಗಲ್ಲಿಂದ ರೆಡಿ ಮಾಡ್ತಾರೆ. ಇದು ಸಿದ್ಧ ಔಷಧಿ, ಕಲಿಕಂ ಸಿದ್ಧ ಮೆಡಿಸಿನ್, ಸಿದ್ಧ ಔಷಧಿ ಅಂತ ಹೆಸರು ಇದಕ್ಕೆ. ಇದರ ಎಫೆಕ್ಟ್ ಏನಂದರೆ ನಮಗೆ ಚೆನ್ನಾಗಿರೋರು ಹಾಕೋಬೋದು, ಪ್ರಾಬ್ಲಮ್ ಇರೋರು ಹಾಕೋಬೋದು. ಇದರ ಯೂಸಸ್ ಏನಂದರೆ migraine headache, short sight, long sight, cataract, eye pressure, ಕಣ್ಣಲ್ಲಿ ನೀರು ಸುರಿಯೋದು, nerves weakness, skin problem, stomach pain, ಎಲ್ಲ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಆಗುತ್ತೆ ಇದು. ಇದಕ್ಕೆ ಲಿಮಿಟೇಷನ್ ಏನಿಲ್ಲ. ಇದು ನ್ಯಾಚುರಲಿಂದ ಹಾಕ್ಕೋಬೋದು. ಐದು ವರ್ಷ ಮಗುವಿಂದ ದೊಡ್ಡವರವರೆಗೂ ಹಾಕೋಬೋದು, ಏನು ತೊಂದರೆ ಇಲ್ಲ. ಎಷ್ಟು ಸಾರಿ ಬೇಕಂದ್ರೂ ಹಾಕೋಬೋದು.
ಎಷ್ಟು ಸಲ ಬೇಕಾದ್ರೂ ಹಾಕೊಳ್ಬೋದು.
ಇದು ನ್ಯಾಚುರಲಿಂದ ಏನೇ ಇರಲಿ ಹಾಕೋಬೋದು, ತೊಂದರೆ ಏನಿಲ್ಲ.
ಬಿ ಪಿ ಶುಗರ್ ಎಲ್ಲ ಇದ್ದವರು ಹಾಕೊಳ್ಬೋದು, ಹಾಕೊಳ್ಳೋ. ಹಾಂ, ಅಂದರೆ ಪ್ರತಿ ತಿಂಗಳೂ ಒಂದು ಸಲ ಹಾಕೊಳ್ಬೇಕು.
ಇದರಿಂದ ಯೂಸ್ಫುಲ್. ಒಂದು ಸಲ ಎರಡು ಸಲ ಪ್ರಾಬ್ಲಮ್ ಇರೋದು ಎರಡು ಮೂರು ಸಲ ಹಾಕ್ಕೊಳ್ತಾರೆ, ಅವ್ರು ಕ್ವಿಕ್ ರೆಮಿಡಿ ಆಗುತ್ತೆ,
ಅಂದರೆ ದೃಷ್ಟಿ ದೋಷನೂ ಕಡಿಮೆ ಆಗುತ್ತೆ.
ಎಲ್ಲ ಕಡಿಮೆ ಆಗುತ್ತೆ.
ಇತ್ತೀಚೆಗೆಲ್ಲ ಮೊಬೈಲ್ ಜಾಸ್ತಿ ನೋಡ್ತಾರೆ, ಕಣ್ಣಿಗೆ ತುಂಬ.
ಕಣ್ಣು ಕಣ್ಣಿಗೆ ಸಂಬಂಧಪಟ್ಟ ವಿಷಯ ಏನೇ ಇರಲಿ ಎಲ್ಲ ಸಾಲ್ವ್ ಆಗುತ್ತೆ.
ಹಾಂ
But it take time, ನಿಧಾನಾಗಿ ಹೋಗುತ್ತೆ.
ಈಗ I ಪವರ್ ಕಡಿಮೆ ಆಗಿದೆ ಒಬ್ಬರದು, ಹೇಳ್ತಾರೆ ಕೇಳಿ.
ಹಾಂ
ಅಲ್ಲಿ ಪಬ್ಲಿಕ್ ಕೊಡೋ ಇನ್ಸ್ಟ್ರಕ್ಷನ್
ನೀ ನೋಡ್ಬೇಕು ಕೊಟ್ಟು.
ನಾನು ಮೊದಲನೇ
ಸೊ ಮಾತಾಡಿ, ಇದು ಡ್ರಾಪ್ಸ್ ಹಾಕೊಂಡಿದ್ರಲ್ಲ, ಹೇಗೆ ಅನಿಸುತ್ತೆ?
ತುಂಬ ಚೆನ್ನಾಗಿದೆ. ಅಂದರೆ ಕಣ್ಣಿಗೆ ತುಂಬ ಮುಂಚಿತವ ಮುಂಚೆ ಇದ್ದಿದ್ದಕ್ಕಿಂತ ಈಗ ಬೆಟರ್ ಆಗಿದೆ.
ಬೆಟ್ರ್ ಅಂದರೆ ಬ್ರೈಟ್ನೆಸ್ ಅಂದರೆ ನೋಡಿ ದೃಷ್ಟಿ.
ಬ್ರೈಟ್ನೆಸ್ ಎಲ್ಲ ಸ್ಟಾರ್ಟಿಂಗಲ್ಲಿ ನಮ್ಗೆ ಹಾಕಿದಾಗ ಉರಿಯುತ್ತೆ, ಡಸ್ಟ್ ಎಲ್ಲ ಬರುವಂಥದ್ದು ಹೊರಗಡೆ ಹೋಗುತ್ತೆ. ಆಮೇಲೆ ತಲೆನೋವು ಬರುವಂಥದ್ದು, ಮೈಗ್ರೇನ್ ಮೈಗ್ರೇನ್ಗೆ ತುಂಬ ಎಫೆಕ್ಟಿವ್ ಆಗಿದೆ. ಆಮೇಲೆ ವಿಷನ್ಗೂ ಪರವಾಗಿಲ್ಲ, ವಿಷನ್ಗೂ ಚೆನ್ನಾಗಿದೆ.
ಇತ್ತೀಚೆಗೆಲ್ಲ ಮೊಬೈಲ್ ನೋಡ್ತಾನೆ ಇರ್ತಾರೆ ಜಾಸ್ತಿ.
ಆಬ್ವಿಯಸ್ಲಿ ಆಬ್ವಿಯಸ್ಲಿ ಕರೋನಾ ಆದಾಗ್ಲಿಂದ ಮೊಬೈಲೇ ಜೀವನ ಆಗ್ಬಿಟ್ಟಿದೆ ಎಲ್ಲರಿಗೂ.
ಹಾಂ ಹಾಂ, ಅಂದರೆ ಕಣ್ಣು ಮೇಲೆ ಜಾಸ್ತಿ ಸ್ಟ್ರೆಸ್ ಇರುತ್ತೆ ಇತ್ತೀಚಿನ ದಿನಗಳಲ್ಲಿ, ಕಣ್ಣಿಗೆ ತುಂಬ ಒತ್ತಡ ಇದೆ.
ಸೊ ಆದ್ದರಿಂದ ತುಂಬ ಎಸ್ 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 ಇದು ತಿಂಗಳಿಗೆ ಒಮ್ಮೆ ಹಾಕೋಂಥದ್ದು
ನೀವು ಎಷ್ಟು ಟೈಮಿಂದ ಹಾಕೊಳ್ತಾ ಇದ್ದೀರಿ?
ಸರ್. ನಾನು ಆಲ್ಮೋಸ್ಟು ಒಂದು ವರ್ಷದ ಮೇಲ್ಪಟ್ಟಾಗಿ ಆಗಿದೆ.
ಬಿದ್ದಿದೆಯಲ್ಲ,
ಅಂದರೆ ಹೇಗೆ ಅನಿಸುತ್ತೆ ಕಣ್ಣಿಗೆ? ತುಂಬ ಹೆಲ್ತಿ ಆಗಿದೆ ಅನಿಸುತ್ತೆ ಕಣ್ಣು?
Yes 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 power ಇದ್ದವ್ರಿಗೆ ಅದು ಪವರ್ ಇನ್ನೂ ಜಾಸ್ತಿ ಆಗ್ತಾ ಹೋಗ್ತದೆ ಕೆಲವು ನೋಡ್ತಾ ನೋಡ್ತಾ ನೋಡ್ತಾ, ಬಟ್ ಇದು ಮೇಂಟೈನ್ ಆಗ್ತದೆ.
ಹಾಂ, ಓಕೆ ಓಕೆ.
ನಾನು ಚೆನ್ನಾಗಿರ್ಬೇಕು.
ಒಂದು ಕಡಿಮೆ ಆದಮೇಲೆ ತಂಪಾಗುತ್ತೆ ಕಣ್ಣು ಅಲ್ಲ?
ಹಾಂ, ಕೂಲ್ ಆಗುತ್ತೆ.
ಹಾಂ ಹ್ಞೂ
ಹಾಂ,
ಇದಕ್ಕೆಲ್ಲ ನಮ್ಮ ಪ್ರೊಫೆಸರ್ ಸಾಹೇಬರು ಮಾತಾಡ್ತಾರೆ ಇದ್ರ ಬಗ್ಗೆ.
ಪ್ರೊಫೆಸರ್, ಹಾಂ ಮಾತಾಡಿ ಸರ್, ಮಾತಾಡಿ ಸರ್. ಪ್ರೊಫೆಸರ್ ಸರ್, ಇದು ಎಷ್ಟು ಟೈಮಿಂದ ಮಾಡ್ತಾ ಇದ್ದೀರಿ, ಏನು ಇದರಿಂದ ಅನುಕೂಲ ಆಗ್ತಾ ಇದೆ ಅಂತ?
ಒಂದೂವರೆ ವರ್ಷದಿಂದ ಮಾಡ್ತಾ ಇದ್ದೀನಿ.
ಹಾಂ
ಏನು ಉದ್ದೇಶ ಅಂದರೆ, ನಮ್ಮಲ್ಲಿರ್ತಕ್ಕಂಥ ಕಣ್ಣಷ್ಟೇ ಅಲ್ಲ, ಕಣ್ಣಿಗೆ ಸಂಬಂಧಿಸಿದ ಎಲ್ಲ ಅನಾರೋಗ್ಯ ದೂರ ಮಾಡಿ ಆರೋಗ್ಯ ತರ್ತಕ್ಕಂಥದ್ದು ಒಂದು ಕಾರ್ಯಕ್ರಮ.
ಹಾಂ,
ನನ್ನ ವೈಯಕ್ತಿಕ ನನ್ನ ಉದಾಹರಣೆ ಹೇಳ್ತೀನಿ, ನಾನು ಶುರು ಯಾಕೆ ಮಾಡಿದೆ ಅಂತ. ನನಗೆ ಕ್ಯಾಟ್ರಾಕ್ಟ್ ಆಪ್ರೇಷನ್ ಮಾಡಿಸ್ಬೇಕಿತ್ತು. ಕ್ಯಾಟ್ರಾಕ್ಟ್ ಆಪ್ರೇಷನ್ ಮಾಡಿಸಿ ಅರ್ಜೆಂಟಾಗಿ ಮೂರು ತಿಂಗಳೊಳಗೆ ಮಾಡಿಸ್ಬೇಕು ಅಂತ. ಅದಾದಮೇಲೆ ಇದು ಪರಿಚಯ ಆಯಿತು. ನನ್ನ ಸ್ನೇಹಿತರೊಬ್ಬರು ದಾವಣಗೆರೆಯಲ್ಲಿ ಪ್ರಿನ್ಸಿಪಲ್ ಇದ್ದಾರೆ, ಅವ್ರ ಮೂಲಕ ಪರಿಚಯ ಆಗಿ ನನ್ನ ಕಾರ್ಯಕ್ರಮ ಶುರು ಮಾಡಿಸಿದೆ. ಶುರು ಮಾಡಿಸಿ ಒಂದು ವರ್ಷದಿಂದ ನಾನು ಹಾಕ್ಕೊಳ್ತಿದ್ದೀನಿ. ನನಗೆ ಕ್ಯಾಟ್ರಾಕ್ಟ್ ಆಪ್ರೇಷನ್ ಬೇಡ, ಕ್ಲಿಯರ್ ಆಗಿದೆ ಅಂತಕ್ಕಂಥದ್ದು ಡಾಕ್ಟ್ರ್ ಒಪಿನಿಯನ್. ಇದು ಆಮೇಲೆ ಇದ್ರ ಜೊತೆ ಹಾಂ
ಏನು ಥೆರಪಿ ಅಂತಾರೆ ಇದು? ಹೆಸರೇನು ಈ ಥೆರಪಿ ಇದು? ಏನು ಥೆರಪಿ ಇದು? ಏನು ಹೆಸರು ಇದಕ್ಕೆ?
ಹರ್ಬಲ್ಲು herbal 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 therapy.
ಹರ್ಬಲ್ ಒಂದು ಆಯಿಲ್ ಥರ ಹಾಕ್ತಾರ?
ಇದು ಸಿದ್ಧ ಕಲಿಕಂ ಸಿದ್ಧ ಮೆಡಿಸಿನ್.
ಇದರಿಂದ ಕಲಿಕಂ ಸಿದ್ಧ ಮೆಡಿಸಿನ್, ನಾನು ಹರ್ಬಲ್ ಕಲಿ ಕಲಿಕಂ ಸಿದ್ಧ ಔಷಧಿ, ಸಿದ್ಧ ಕಣ್ಣಿನ ಔಷಧಿ.
ಹಾಂ
ಇದರಿಂದ ಒಂದಲ್ಲ ಸುಮಾರು ಪ್ರಾಬ್ಲಮ್ಸು ಸಾಲ್ವ್ ಆಗ್ತವೆ. ಕಣ್ಣಿಂದು ದೂರದೃಷ್ಟಿ ಇರಲಿ, ಹತ್ರ ದೃಷ್ಟಿ ಇರಲಿ, ಕಣ್ಣಲ್ಲಿ ನೀರು ಸುರಿಯೋದಿರಲಿ, ಕಣ್ಣು ಉರಿ ಇರಲಿ, ಕಣ್ಣು ಕೆಂಪಾಗೋದಿರಲಿ, ಜೊತೆಗೆ ಹೆಣ್ಮಕ್ಳು ಪೀರಿಯಡ್ ಪ್ರಾಬ್ಲಮ್ ಇರುತ್ತಲ್ಲ,
ದೊಡ್ಡಬಳ್ಳಾಪುರ ಅಲ್ಲಿ ನಿಮಗೆ ಇದು ತೀರ್ಥ ಎಲ್ಲ ಕೊಟ್ಟರು ಆಮೇಲೆ ಕೊಡ್ತಾರೆ.
ಒಂದು ಏಳ್ನೂರು ಏಳ್ನೂರು ಜನ ಬರ್ತಾರೆ.
ಅದು ಕ್ಲಿಯರ್ ಆಗುತ್ತೆ.
ಅಲ್ಲಿ ಎಷ್ಟು
ಹೆಡ್ಡೇಕು, ಅರ್ಧ ತಲೆನೋವು, ಆಮೇಲೆ ಹೊಟ್ಟೆಲಿ ಪ್ರಾಬ್ಲಮ್ ಇರುತ್ತಲ್ಲ,
ಹತ್ತರಿಂದ ಹನ್ನೆರಡು ಗಂಟೆ.
ಹಾಂ,
ಡೈಜೆಷನ್ ಪ್ರಾಬ್ಲಮ್ ಇರ್ಬೋದು, ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರ್ಬೋದು, ಸೋ ಮೆನಿ ಪ್ರಾಬ್ಲಮ್ಸ್ಗೆ ಇದು ಅಡ್ರೆಸ್ ಮಾಡುತ್ತೆ. ಇಷ್ಟೇ ಇಷ್ಟಕ್ಕೆ ಸೀಮಿತ, ಇಷ್ಟೇ ಮಾಡುತ್ತೆ ಅಂತ ಹೇಳೋಕ್ಕಾಗಲ್ಲ. ಆದರೆ ಏನಂದರೆ ಇಲ್ಲಿ ವಿಶೇಷತೆ ಏನಂದರೆ ರೆಗ್ಯುಲರಾಗಿ ಹಾಕ್ಸ್ಕೋಬೇಕು,
ಎಷ್ಟು ಟೈಮ್ ಹಾಕ್ಸ್ಕೊಳ್ಬೇಕು ಅದು ಅಂತ?
ಅದು ಅವ್ರಿಗೆ ಗೊತ್ತಾಗುತ್ತೆ.
ಹಾಂ, ಅವ್ರಿಗೆ ಇಂಪ್ರೂವ್.
ಈಗ ನಾನೀಗ ಒಂದು ವರ್ಷದ ಮೇಲೆ ಹಾಕ್ಸ್ಕೊಳ್ತಿದ್ದೀನಿ, ಒನ್ ಇಯರ್ಗಿಂತ ಜಾಸ್ತಿ ಹಾಕ್ಸ್ಕೊಳ್ತಿದ್ದೀನಿ.
ಹಾಂ
ನಾವು ನಮ್ಮಲ್ಲೇ ಜಾಗ ಕೊಟ್ಟು ಇದೊಂದು ವ್ಯವಸ್ಥೆ ಮಾಡಿದೆ. ಏನು ನಾಮಿನಲ್ಲ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ, ಅದು ಔಷಧಿಗಲ್ಲ, ಇದು ಉಚಿತವಾಗಿರ್ತಕ್ಕಂಥದ್ದು. ಅವರು ಹೋಗಿ ಬಂದು ಇರೋದಕ್ಕೆ ವ್ಯವಸ್ಥೆಗೆ ಮಾಡ್ಕೊಂತಾರೆ, ಔಷಧಿಗೆ ಏನು ಚಾರ್ಜ್ ಮಾಡಲ್ಲ ನಾವು ನಮ್ಮಲ್ಲಿ. ಅದ್ರ ಜೊತೆಗೆ ನಾನು ಹೇಳಿದ್ನಲ್ಲ, ಕಂಟಿನ್ಯೂಯಸ್ ಆಗಿ ಹಾಕ್ಸ್ಕೋಬೇಕು. ಏನೋ ನಡೀತು ಬಿಡು, ಒಂದ್ಸರಿ ಬಿಟ್ಟರೆ ಆಗುತ್ತೆ, ಒಂದ್ಸರಿ ಬಿಟ್ಟರೆ ಗ್ಯಾಪ್ ಆಗಿ ಅಲ್ಲಿಂದ ಮತ್ತೆ ಹೊಸ್ದಾಗಿ ಶುರುವಾಗುತ್ತೆ.
ಹಾಂ, ಪ್ರತಿ ತಿಂಗಳು ಇಪ್ಪತ್ತನೇ ತಾರೀಕು ಹಾಕು.
ಹೌದು, ಪ್ರತಿ ತಿಂಗಳು ಇಪ್ಪತ್ತನೇ ತಾರೀಕು ನಾಲ್ಕೂವರೆಯಿಂದ ಆರೂವರೆ, ನಾಲ್ಕೂವರೆ.
ಟೈಮಿಂಗ್ ಹೇಗಿರುತ್ತೆ ಅದು? ಆರೂವರೆ.
ಅವತ್ತೇನೇ ಹಬ್ಬ ಇರಲಿ, ಏನೇ ಇರಲಿ, ಯಾವುದಿದ್ರೂ ಇದು ತಪ್ಪಿಸಲ್ಲ, ಇದು ರೆಗ್ಯುಲರಾಗಿ ನಡೀತಾ ಇರುತ್ತೆ.
ಹಾಂ
ಇಷ್ಟುವರೆಗೆ ಈಗ ಒಂದೊಂದೂವರೆ ವರ್ಷದಿಂದಲೂ ನಿರಂತರವಾಗಿ ನಡೀತಾ ಇದೆ. ಈಗ ಮುನ್ನೂರು ನಾನ್ನೂರು ಜನಕ್ಕಿಂತ ಹೆಚ್ಚು ಭಾಗವಹಿಸ್ತಾ ಇದ್ದಾರೆ. ಆಮೇಲೆ ಎಲ್ಲೆಲ್ಲಿಂದ ಬರ್ತಾರೆ, ದೂರದಿಂದ. ಈಗ ಅವ್ರಿಗೆ ಅನುಕೂಲ ಆದಮೇಲೆ ಕೆ ಆರ್ ಪುರಮಿಂದ ಬರ್ತಾರೆ, ಎಚ್ ಎಸ್ ಆರ್ ಲೇಔಟಿಂದ ಬರ್ತಾರೆ, ಎಲ್ಲೆಲ್ಲಿಂದ ಬರ್ತಾರೆ. ಅವ್ರಿಗೆ ಅನುಕೂಲ ಆಗಿರುತ್ತಲ್ಲ, ಅನುಕೂಲ ದೃಷ್ಟಿಯಿಂದ ಬರ್ತಾರೆ.
ಸರ್, ನಿಮ್ಮ ಹೆಸರು ಹೇಳಿ.
ಕೊಟ್ರಯ್ಯ, ನಮ್ಮ ಪ್ರೊಫೆಸರ್ ಕೊಟ್ರಯ್ಯ ಅಂತ, retired joint secretary government of Karnataka.
ಕೊಟ್ಟರೆ. ಹಾಂ, thank
ನಾನು ಹೇಳಿದ್ನಲ್ಲ, I T ವೈನಲ್ಲಿ ಇದ್ವಿ ಅಂತ.
okay sir, ಓಕೆ.
ಅವರೊಂದು ಎರಡು ಮಾತು ಮಾತಾಡಿ
ಹಾಂ, ಮಾತಾಡಿ.
ಅನುಭವ ಏನಾಗಿದೆ ಅಂತ ಹೇಳ್ಬೋದಾ?
ಹಾಂ, ಹೇಳಿ ಹೇಳಿ.
ಹೇಳಮ್ಮ, ಹೇಳಿ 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 ಹೇಳಿ.
ಕಣ್ಮಡಿ.
ಹಾಕೊಳ್ತಾ ಎಷ್ಟು ಟೈಮಿಂದ ಹಾಕೊಳ್ತಾ ಇದ್ರಿ?
ನಾನು ಏಯ್ಟ್ ಮಂತ್ಸಿಂದ ಹಾಕ್ಕೋತಿದ್ದೀನಿ.
ಹಾಂ,
ನನಗೆ ಸ್ವಲ್ಪ ದೂರದೃಷ್ಟಿ, ತುಂಬ ವರ್ಷಗಳಿಂದ ದೂರದಲ್ಲಿ ಪೇಪರ್ ಇಟ್ಕೊಂಡು ಓದಬೇಕು, ಓದೋದಿದ್ರೇನು ನಾವೇನಾದರೂ ಓದಬೇಕು ಅಂದರೆ. ಈಗಿದು ಹಾಕ್ಕೊಂಡಾಗಿಂದ ದೂರ ಹತ್ರ ಅಂತ ಏನಿಲ್ಲ, ಆರಾಮಾಗಿ ನಾರ್ಮಲ್ ಆಗಿದೆ.
ನಾರ್ಮಲ್ ಆಗಿಬಿಟ್ಟಿದೆ.
ಅವ್ರದ್ದು ಐಸೈಟ್ ಕಡಿಮೆ ಆಗಿದೆಯಲ್ಲ, ಪವರ್ ಹೇಳಿ.
ಪ್ರತಿ ತಿಂಗಳು ನಾನು ತಪ್ಪದೇ ಹಾಕ್ಕೊಳ್ತಾ ಇದ್ದೀನಿ, ಯಾವುದೇ ರೀತಿ ತೊಂದರೆ ಇಲ್ಲ, ಏನಿಲ್ಲ, ಆರಾಮಾಗಿ ಹಾಕ್ಕೊಬೋದು. ಅದು ಅಲ್ಲದೆ ಟ್ವೆಂಟಿ ರುಪೀಸ್ಗೆ ಕಣ್ಣಿಗೆ ಒಂದು ಮೆಡಿಷನ್ ಅಂದರೆ ಎಲ್ಲಿಂದ ಸಾಧ್ಯ ಸರ್? ಎಲ್ಲ ಎಷ್ಟೋ ಜನ ಇವರಿಗೆಲ್ಲ ತುಂಬ ಒಳ್ಳೆಯದಾಗಿದೆ. ನಮ್ಮ ಫ್ರೆಂಡ್ಸ್ ಎಲ್ಲ ಹಾಕ್ಕೊಂಡಿದ್ದಾರೆ, ಅವ್ರಿಗೂ ಸಹ ಎಲ್ರಿಗೂ ಚೆನ್ನಾಗಾಗಿದೆ. ನನ್ನ ಖುಷಿ ಏನಂದರೆ, ಎಂಟು ತಿಂಗಳಿಂದ ಹಾಕ್ಕೊಂಡಿರೋದಕ್ಕೆ ನನಗೆ ದೂರದೃಷ್ಟಿ ಹತ್ರ ದೃಷ್ಟಿ ಅನ್ನೋದೇನಿಲ್ಲ, ಎಲ್ಲ ಸಮವಾಗಿ ಈಗ ಕರೆಕ್ಟಾಗಿ ನಾರ್ಮಲ್ ಆಗಿದೆ ನನಗೆ.
ನಾರ್ಮಲ್ ಬಂದಿದೆ.
ನನಗೆ ಏನು ಗ್ಲಾಸ್ ಗೀಸ್ ಏನೂ ಬೇಡ.
ಬೇಡ. ಹಾಂ, ಮೊದಲು ಗ್ಲಾಸ್ ಹಾಕೊಳ್ತಿದ್ರಾ?
ಅಲ್ಲ, ಹಾಕ್ಕೋಬೇಕು ಅಂತ ಇನ್ನೇನು ತೀರ್ಮಾನ ಮಾಡಿದ್ದೆ.
ಹ್ಞೂ
ಅಷ್ಟರಲ್ಲಿ ನಮ್ಮ ಪ್ರೊಫೆಸರ್ ಸಾರು ನಮ್ಮ ಫೋನ್ ನಂಬರ್ ಇತ್ತು, ಅದಕ್ಕೆಲ್ರಿಗೂ ಫೋನ್ ಮಾಡಿ ಈ ಥರ ಇದೆ ಅಂತ ಹೇಳಿದ್ರು.
ಹಾಂ ಹಾಂ,
ಆಗ ನಾವಿಲ್ಲಿ ಬಂದು ನೋಡೋಣ, ಟ್ರೈ ಮಾಡೋಣ ಅಂತೇಳಿ ಒಂದು ತಿಂಗ್ಳು ಹಾಕಿ ಎರಡನೇ ತಿಂಗ್ಳು ಹಾಕುವಷ್ಟೊತ್ತಿಗೆ ನಾರ್ಮಲ್ ಬಂತು. ಆ ನಾರ್ಮಲ್ ಬಂದಮೇಲೆ ನಾವು ಮತ್ತೆ ಕಣ್ಣು ಡಾಕ್ಟ್ರ್ ಹತ್ರ ಹೋಗೇ ಇಲ್ಲ, ಇಲ್ಲೇ ಕಂಟಿನ್ಯೂ ಮಾಡಿಕೊಂಡು ಈಗ ಆರಾಮಿದ್ದೀವಿ, ಏನು ತೊಂದರೆ ಇಲ್ಲ.
ಓಕೆ ಸರ್. ಸರ್, ಇದು ಎಷ್ಟು ವರ್ಷದಿಂದ ನಡೀತಾ ಇದೆಯಾ ಟ್ರೀಟ್ಮೆಂಟ್?
ಇವ್ರದ್ದು ಐಸೈಟು
ಯಾವ ವರ್ಷ?
ಸರ್, ಇದು ಬ್ಯಾಂಗ್ಳೂರಲ್ಲೇ ಒಂದು ಇಪ್ಪತ್ತು ವರ್ಷ ನಡೀತಾ ಇದೆ.
I I
ಇಪ್ಪತ್ತು ವರ್ಷನ ಮಾಡ್ತಾ ಇದ್ವಿ
ಬಾ ಸುನೀತಾ.
ಇಲ್ಲಿ ಬ್ಯಾಂಗ್ಳೂರ್ಗೆ ಇಂಟ್ರೊಡ್ಯೂಸ್
ಬೆಂಗಳೂರಲ್ಲೇ.
ಅಲ್ಲ, ನೀನು ಪವರ್ ಕಡಿಮೆ ಆಗಿದೆಯಲ್ಲ, ಅದನ್ನು ಹೇಳು.
ಮಾಡಿದವರು ಶ್ರೀನಿವಾಸ್ ಅಂತ ಯೋಗ ಪ್ರೊಫೆಸರು, ವಿಜಯನಗರಲ್ಲಿದ್ದಾರೆ. ಅವರು ಇಂಟ್ರೊಡ್ಯೂಸ್ ಮಾಡಿದ್ರು ಇದನ್ನು.
ಮತ್ತು ಬೇರೆ ಯಾವ್ಯಾವ ಸ್ಟೇಟಲ್ಲೆಲ್ಲ ಮಾಡ್ತಾ ಇದ್ದೀರಿ ಇದನ್ನು?
ಸರ್, ಇದು ಕರ್ನಾಟಕ, ತಮಿಳುನಾಡು, ಆಂಧ್ರ ಮೂರು ಸ್ಟೇಟಲ್ಲೇ ಮಾಡ್ತಾರೆ.
ಮಾಡ್ತಾ ಇದ್ದಾರೆ. ಅಂದರೆ ಸಾವಿರಾರು ಜನ ಇದು ಲಾಭ ತಗೊಳ್ತಾ ಇದ್ದಾರೆ.
ಬರ್ರಿ, ಈ ಕಡೆ ಬರ್ರಿ.
ಯೂಸ್ ಆಗುತ್ತೆ ಇದು.
ಆಯ್ತು ಬರ್ರಿ ಮುಂದಕ್ಕೆ. ಅಲ್ಲಿ
Thank you sir, thank you.
ಇದು ಸೈಡ್ ಎಫೆಕ್ಟ್ಸ್ ಏನಿಲ್ಲ, ನ್ಯಾಚುರಲ್ ಇದು.
ಓಕೆ. ಹಾಕ ಎಷ್ಟು ಯಾವಾಗಿಂದ ಹಾಕೊಳ್ತಾ ಇದ್ದೀರಿ?
ನಮಸ್ತೆ. ನಾವು ಒಂದೂವರೆ ವರ್ಷದಿಂದನೇ ಹಾಕಿಸ್ಕೊತೀವಿ. ಅದರಿಂದ ನನ್ನ ಪರ್ಸ್ನಲಿ ನನ್ನ ಒಪಿನಿಯನ್ ಅಂದರೆ ನಂದು I site power ಕಡಿಮೆ ಆಗಿದೆ.
ಹಾಂ, ಈಗ ನೀವು ಸ್ಪೆಕ್ಟ್ ಯೂಸ್ ಮಾಡ್ತಾಯಿಲ್ಲ?
ನಂಗೆ ಹೆಲ್ಪ್ ಆಗಿದೆ. ಹೌದು, ಸ್ಪೆಕ್ಟ್ ಯೂಸ್ ಮಾಡ್ತಿದ್ದೆ ರೆಗ್ಯುಲರಾಗಿ. ಈಗ ರೆಗ್ಯುಲರಾಗಿ ಏನು ಯೂಸ್ ಮಾಡಲ್ಲ.
ಈಗ ಮೊಬೈಲೆಲ್ಲ ನೋಡ್ರಿ ಏನು ಸಮಸ್ಯೆ ಅನ್ಸಲ್ಲ?
ಏನು ಸಮಸ್ಯೆ ಆಗಲ್ಲ.
ಅಂದರೆ ಇತ್ತೀಚೆಗೆಲ್ಲ ಮೊಬೈಲೇ ಜಾಸ್ತಿ ನೋಡ್ತಾ ಇರ್ತಾರೆ.
ಆದರೆ ಕ್ರಮೇಣ ನಂದು I site power ಕಡಿಮೆ ಆಗಿದೆ.
ನಾರ್ಮಲ್ಗೆ ಬಂದಿದೆ.
ಹೌದು.
ನೀನು ಯಾರು ಡ್ಯಾನ್ಸ್ ಹೇಳು.
ಇದನ್ನ
ಅಲ್ಲ, ನೀನು ಯಾರು ಅಂತ ಹೇಳು.
ಹಾಂ, ಹೇಳಿ ಮೇಡಮ್ ಹೆಸರು.
ನಮ್ಮ ಎ ಎಮ್ ಆರ್ ಫೌಂಡೇಶನ್ ಅಂತ ನಾವು ನಮ್ಮ ಎ ಎಮ್ ಆರ್ ಫೌಂಡೇಶನ್ನಿಂದ ನಾವು ಇದು ಕಣ್ಣಿನ ಡ್ರಾಪ್ಸ್ ಎಲ್ಲ ಆರ್ಗನೈಸ್ ಮಾಡಿದ್ವಿ.
ಹಾಂ,
ನಾನು ಇಲ್ಲಿ ಎ ಎಮ್ ಆರ್ ಫೌಂಡೇಶನಲ್ಲಿ ಭರತನಾಟ್ಯಂ ನೃತ್ಯ ಶಿಕ್ಷಕಿ ಇದ್ದೀನಿ. ಕಳೆದ ಒಂದೂವರೆ ವರ್ಷದಿಂದ ಐ ಡ್ರಾಪ್ಸನ್ನು ಹಾಕಿಸ್ಕೊತೀವಿ ರೆಗ್ಯುಲರ್.
okay, thank you sir.
Manjunath, Manjunath.